ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು Wagonr ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು ಸರ್, 2007, ಸೆಕೆಂಡ್ ಓನರು.
2007, ಸೆಕೆಂಡ್ ಓನರ್.
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, 73,000 ಓಡಿದೆ.
73,000 ಓಡಿದೆಯಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ನಾಲ್ಕು 80-85% ಐತೆ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಇಲ್ಲ.
ಲೋನ್ ಯಾವುದಿಲ್ಲ. ಫೀಚರ್ಸ್ ಗಾಡಿದು ಒಳಗಡೆ?
AC, power steering, central lock.
AC.
ಒಳ್ಳೆ ಮ್ಯೂಸಿಕ್ ಸಿಸ್ಟಮು, ಒಳ್ಳೆ ಲೆದರ್ ಸೀಟ್ ಐತೆ.
ಸಿಸ್ಟಮು, ಲೆದರ್ ಸೀಟ್ಸ್ ಎಲ್ಲ ಎಕ್ಸ್ಟ್ರಾ ಹಾಕ್ಸಿರೋದಾ?
ಹಾಂ.
ಫೋರ್ ಇಂಡ ಬರಲ್ಲ ಗಾಡಿ ಇದು?
ಇಲ್ಲ, LXI ಇದು.
LXI ಬರುತ್ತೆ. ಇಂಜಿನ್ ಚೆನ್ನಾಗಿದೆ ಗಾಡಿ, ಇಂಜಿನ್ ಕಂಡೀಷನ್?
ಸೂಪರ್ ಸೂಪರ್ ಕಂಡೀಷನಲ್ಲಿದೆ ಇಂಜಿನ್, ಬಾಡಿ ಲೈನು, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಯಾವುದು ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಸರ್, ಇಲ್ಲ.
ಇವಾಗ ಎಲ್ಲಿ ಬರುತ್ತೆ ಬೈ ಲೊಕೇಶನ್ ಗಾಡಿ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಹ್ಞೂ.
ಇದು ಎಷ್ಟು ಕೊಡುತ್ತೆ ಅಂದರೆ ಮೈಲೇಜ್ ಗಾಡಿ?
ಕೊಡುತ್ತೆ, ಒಂದು 17, 18 ಕೊಡುತ್ತೆ.
17-18.
ಹ್ಞೂ.
ಪೆಟ್ರೋಲ್ ಗಾಡಿ ಅಲ್ಲ ಇದು?
ಹೌದು, ಪೆಟ್ರೋಲ್ ಗಾಡಿ. ಪೆಟ್ರೋಲ್ ಪ್ಲಸ್ ಗ್ಯಾಸ್ ಎರಡು ಐತೆ.
ಪೆಟ್ರೋಲ್ ಪ್ಲಸ್ ಗ್ಯಾಸ್ ಎರಡು ಆಯ್ತಾ?
ಹ್ಞೂ.
ಕಂಪ್ನಿ ಫಿಟೆಡಾ, ನೀವು ಮಾಡ್ಸಿರೋದು ಇದು?
Company, company.
Company fitted.
ಹ್ಞೂ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
1.45 ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ 1,35,000 ಕೊಡ್ತೀನಿ.
ಇವಾಗ 1.45 ಹೇಳ್ತಾ ಇದ್ದೀರಾ?
ಹೌದು.
ಫೈನಲ್ ಎಷ್ಟಂದ್ರೆ 1 ಲಕ್ಷದ
35,000 ರೂಪಾಯಿ ಫೈನಲು.
1.35.
ಹಾಂ.
1,000 ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.